You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ನೋಡ್ರಿ. ಇದೆ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು, ನೋಡ್ತಿರ್ಬೋದು. ಫಾಗ್ ಎಲ್ಲ ಹೆಂಗೆ ಬಿದ್ದಿತ್ತಂದ್ರೆ ಹೊರಗಡೆ ಹೋಗಿ ಬಾಗ್ಲ ತೊಳ್ಯಕ್ಕೂ ಆಗತ್ತಿರಲಿಲ್ಲ, ಅಷ್ಟು ಥಂಡಿತ್ತು. ಆದರೂ ನಾನು ಎದ್ದು ಡೈಲಿ ಕೆಲಸ ಮಾಡುವಂಥದ್ದು ಮಾಡಲೇಬೇಕಲ್ಲ. ನಾನು ಎದ್ದು ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಿ ಬಂದು ಇವಾಗ ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿತ್ತು. ಇವಾಗ ನಾನು ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ನಿ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸಾನ್ವಿಗೆ ಸ್ಕೂಲಿಗೇನು ರೆಡಿ ಮಾಡಿ ಕಳಿಸೋದೇನು ಇರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ನಾನು ಕುತ್ಕೊಂಡು ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡ್ಕೊತ ಒಂದು ಸ್ವಲ್ಪ ಕುತ್ಕೊಂಡು ಆಮೇಲೆ ಸ್ವಲ್ಪ ಬಿಸಿಲು ಬಿದ್ದಂಗೆ ಆತ್ಲ. ಇವಾಗ ಅಡುಗೆ ಕೆಲಸನ ಶುರು ಮಾಡ್ಕೊಂಡು. ನಾನು ಹಿಂದಿನ ದಿವಸನ ಹುರುಳಿಕಾಳನ್ನ ನೆನೆ ಹಾಕಿದ್ನಿ. ಸುಮಾರು ದಿವಸ ಆಗಿತ್ತು ರಾಗಿ ಮುದ್ದೆ ಆಮೇಲೆ ಸಾರು ಮಾಡಿರಲಿಲ್ಲ, ಹುರುಳಿಕಾಳು ಸಾರು. ಹಾಗಾಗಿ ಇವತ್ತು ಮಾಡಿರಾತಂತೇಳಿ ನಾನು ಕಾಳೆಲ್ಲ ನೆನೆಸಿ ಮಲ್ಕೊಂಡಿದ್ನಿ. ಹಾಲು ಕಾಯ್ಸಾಕಿಟ್ಟು ಫಸ್ಟ್ ಒಂದು ಪಾತ್ರೆ ಒಳಗೆ ಅನ್ನಕ್ಕೆ ಇಟ್ಬಿಟ್ನಿ. ಈ ಕಡೆ ಕಾಳೇನು ನೆನೆ ಇಟ್ಟಿದ್ನಲ್ಲ ಅವನ್ನ ಕುಗ್ಸಾಕಿಡತ್ತೇನೆ ನೋಡ್ರಿ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಅದನ್ನು ಕೂಗ್ಸಾಕಿಟ್ನಿ. ಇವತ್ತು ನಾಷ್ಟಕ್ಕೆ ನಾನು ರಾಗಿ ಮುದ್ದೆನ ಮಾಡಾಕತ್ತೀನಿ ನೋಡ್ರಿ. ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರ ಬಾಕ್ಸಿಗೆ ಕಳ್ಸಿರ ಮುದ್ದೆ ಗಟ್ಟಿಯಾಗಿ ಬಿಡ್ತಾವೆ, ಹಾಗಾಗಿ ಬೆಳಗ್ಗೆನ ತಿಂದು ಹೊಕ್ಕನಂದರು. ನಾನು ಸಾನ್ವಿನೂ ಸ್ವಲ್ಪ ಮುದ್ದೆ ತಿಂದು ಅನ್ನ ಸಾಂಬಾರು ತಿಂದ್ರಾತಂತೇಳಿ ಬೆಳಗ್ಗೆನ ಮುದ್ದೆ ಮಾಡತ್ತಿದ್ನಿ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಪಲ್ಯ ಮಾಡತ್ತೀನಿ ನೋಡ್ರಿ. ಇವತ್ತು ರೇರ್ ನಾನು ಈ ಥರ ಮಾಡೋದು, ಭಾಳ ದಿವಸ ಆಗಿತ್ತು ಮಾಡೇ ಇರಲಿಲ್ಲ. ರಾಗಿ ಹಿಟ್ಟನ್ನು ಹಿಂಗೆ ತೊಗೊಂಡು ಬಂದಿದ್ನಲ್ಲ, ಸುಮ್ಮನೆ ವೇಸ್ಟ್ ಆಗ್ತದೆ ಅಂತೇಳಿ ನಾನು ಇವತ್ತು ರಾಗಿ ಮುದ್ದೆ ಮಾಡಾಕತ್ತಿದ್ನಿ. ಸ್ವಲ್ಪ ಜಾಸ್ತಿನೇ ಇತ್ತು ರಾಗಿ ಹಿಟ್ಟು, ಹಾಗಾಗಿ ಮೊನ್ನೆ ಒಂದು ದಿವಸ ರಾಗಿ ದೋಸೆ ಮಾಡಿದ್ನಿ, ಇವತ್ತು ರಾಗಿ ಮುದ್ದೆ ಮಾಡಾಕತ್ತೀನಿ ನೋಡ್ರಿ. ಸಾನ್ವಿಗೆ ಸ್ಮೂದಿ ಮಾಡಿಕೊಟ್ನಿ, ಆಕಿನೂ ಸ್ಮೂದಿ ಕುಡಿಯಾಕತ್ತಿದ್ಲು, ಹಂಗೆ ನಮ್ಮ ಮನೆಯವ್ರಿಗೂ ಮಾಡಿಕೊಟ್ನಿ. ಅವರಿಬ್ಬರು ಸ್ಮೂದಿ ಕುಡಿಯಾಕತ್ತಿದ್ರು. ನಾನು ಮಾತ್ರ ಬಿಸಿನೀರಷ್ಟು ಕುಡ್ದಿದ್ನಿ ಬೆಳಗ್ಗೆ, ಇನ್ನು ಆಮೇಲೆ ಟೀ ಮಾಡ್ಕೊಂಡು ಕುಡಿಬೇಕು. ಬೇಗ ಬೇಗ ಇವಾಗ ಅಡುಗೆ ಕೆಲಸ ಮುಗಿಸಿರಾತಂತೇಳಿ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಾಂಬಾರ್ಕ ಏನೇನು ಮಸಾಲೆ ಬೇಕಲ್ಲ ಅದೆಲ್ಲ ಮಸಾಲೆನ ನಾನು ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ನಾ ಏನು ಮಸಾಲೆ ಎಲ್ಲ ಹುರ್ದು ಹಾಕತ್ತಿರಲಿಲ್ಲ, ಹಂಗೆ ಹಸಿ ಮಸಾಲೆನ ಹಾಕಕತ್ತಿದ್ನಿ. ಮಿಕ್ಸಿ ಜಾರ್ಗೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಆಮೇಲೆ ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಸ್ವಲ್ಪ ತೆಂಗಿನಕಾಯಿ ಅದು ಫ್ರೀಝರಲ್ಲಿ ಇಟ್ಟಿದ್ನಿ, ಹಾಗಾಗಿ ಅದನ್ನ ಸ್ವಲ್ಪ ಹೊತ್ತು ತೆಗೆದಿಟ್ಟಿದ್ದು ನೋಡಿರಿ. ಇನ್ನು ಸ್ವಲ್ಪ ತೆಂಗಿನಕಾಯಿ ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕು. ಈ ಕಡೆ ಪಲ್ಯಕ್ಕೂ ಎಲ್ಲ ನಾನು ಹೆಚ್ಚಿಟ್ಕೊಳಕತ್ತಿದ್ನಿ. ಪಲ್ಯಕ್ಕೆ ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟಿದ್ರೆ ಸಾಕು, ಇದು ಪಲ್ಯ ರೆಡಿಯಾಗಿಬಿಡ್ತೈತಿ. ತೆಂಗಿನಕಾಯಿ ಅಂತೂ ನಾನು ಹಿಂದಿನ ದಿವಸನ ಎಲ್ಲ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ನಿ, ಹಾಗಾಗಿ ಜಾಸ್ತಿ ಏನು ಟೈಮ್ ಹಿಡಿಲಿಲ್ಲ ಇವತ್ತು.
ಬಾಳ್ಗಿಗೆ ನೋಡಿರಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ ನೋಡಿರಿ, ಒಂದು 3 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿ ಹಾಕ್ಕೊಳಕತ್ತೀನಿ. ಈ ಪಲ್ಯಕ್ಕೆ ಟೊಮೆಟೊದು ಏನೂ ಹಾಕೊಳ್ಳೋ ಹಾಗಿಲ್ಲ, ಒಂದು ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಈರುಳ್ಳಿ ಹಾಕಿ ಇದನ್ನು ಫ್ರೈ ಮಾಡಿಕೊಂಡು ಇವಾಗ ನಾನು ಏನು ಬೇಯಿಸಿಟ್ಕೊಂಡಿದ್ನಲ್ಲ ಹುರುಳಿಕಾಳು, ಅದು ನೀರು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ನಿ ಸಾಂಬಾರು ಮಾಡೋಕ್ಕೆ. ಈ ಕಡೆ ಕಾಳನ್ನ ನಾನು ಒಗ್ಗರಣೆ ಮಾಡಕತ್ತೀನಿ ನೋಡಿರಿ. ಇವಾಗ ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ತೆಂಗಿನಕಾಯಿ ತುರಿ ಹಾಕಿರ ಪಲ್ಯ ರೆಡಿ ಆಯಿತು. ಈ ಪಲ್ಯಕ್ಕಂತೂ ಕಂಪಲ್ಸರಿ ತೆಂಗಿನಕಾಯಿ ಇರಲೇಬೇಕು. ನಾವು ಫ್ರಿಜ್ಜಲ್ಲಿ ಹಾಗೆ ಇಟ್ಕೊಂಡ್ರೆ ತೆಂಗಿನಕಾಯಿನ ಅಷ್ಟೊಂದು ಗಟ್ಟಿ ಆಗೋದಿಲ್ಲ. ಆದ್ರೆ ನಾನು ಇದನ್ನು ಫ್ರೀಝರಲ್ಲಿ ಇಟ್ಟಿದ್ನಿ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿತ್ತು ನೋಡ್ರಿ ಅದು. ನಾನು ಬೆಳಗ್ಗೆ ಎದ್ದ ತಕ್ಷಣ ಹೊರಗೆ ತೆಗೆದು ಇಡಬೇಕಿತ್ತು, ಆದ್ರೆ ನಾನು ಮರ್ತು ಬಿಟ್ಟಿದ್ನಿ. ತೆಂಗಿನಕಾಯಿನ ನಾವು ವಾರಗಟ್ಟಲೆ ಸ್ಟೋರ್ ಮಾಡ್ತೀವಂದ್ರೆ ಫ್ರೀಝರಲ್ಲೇ ಇಡ್ಬೇಕು ನೋಡ್ರಿ, ಅವಾಗ ಅದು ಏನಾಗಂಗಿಲ್ಲ. ಹಂಗೆ ಹೊರಗಡೆ ಫ್ರಿಜ್ಜಲ್ಲಿ ಇಟ್ಟಿವಿ ಅಂದ್ರೆ ಅದು ಸ್ವಲ್ಪ ಸ್ಮೆಲ್ ಬಂದಂಗೆ ಆಕತಿ, ಹಾಗಾಗಿ ಫ್ರೀಝರಲ್ಲಿ ಇಟ್ಕೊಂಡಿದ್ನಿ. ಪಲ್ಯ ಎಲ್ಲ ಮಾಡಿ ರೆಡಿ ಮಾಡಿ ಈ ಕಡೆ ನೋಡಿರಿ ನಾನು ಸಾಂಬಾರನ್ನು ಮಾಡ್ಕೊಳಕತ್ತೀನಿ. ಅದೇನು ಕಟ್ಟು ತೆಗೆದಿಟ್ಟಿದ್ನಲ್ಲ ಅದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ರುಬ್ಬಿರೋ ಮಸಾಲೆನೂ ಹಾಕಿ ಇದಕ್ಕೆ ಸೇರಿಸ್ಕೊಂಡಿದ್ದೇನೆ ನೋಡಿರಿ. ನಾನು ಇದೇ ಥರನೇ ಸಾಂಬಾರು ಮಾಡಿರ್ತೀನಿ. ಒಬ್ಬೊಬ್ಬರ ಒಲೆ ಮೇಲೆ ಕುದಿಯಾಕಿಟ್ಟ ಮಾಡಿರ್ತಾರೋ, ನಾನು ಫಸ್ಟ್ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಅದು ನೀರಿಗೆ ನೋಡಿರಿ ಇವಾಗ ನಾನು ಖಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೆಲ್ಲ ಹಾಕಿ ಮೊದಲನೇ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಇದನ್ನು ಕುದಿಯಾಕಿಡ್ತೀನಿ. ಇದು ಕುದಿ ಬಂದಮೇಲೆ ನಾನು ಒಗ್ಗರಣೆ ಕೊಟ್ಬಿಡ್ತೀನಿ. ಇದೆಲ್ಲ ಕುದ್ದಾದ್ಮೇಲೆ ಸಾಸಿವೆ, ಜೀರಿಗೆ, ಒಂದು ಮೆಣಸಿನ್ಕಾಯಿ, ಆಮೇಲೆ ಹಿಂಗು, ಕರಿಬೇವು ಇಷ್ಟು ಹಾಕಿ ನಾನು ಒಗ್ಗರಣೆ ಕೊಟ್ಬಿಟ್ಟಿರ್ತೀನಿ. ಇದು ಬೇಗ ಆಗ್ತತಿ ಸಾಂಬಾರು, ನನಗೆ ಜಾಸ್ತಿ ಟೈಮ್ ಹಿಡಿತದಂತ ಅನ್ಸಂಗಿಲ್ಲ. ಹಾಗಾಗಿ ಬೇಗ ಬೇಗ ಫಸ್ಟನೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಕುದಿಯಾಕಿಟ್ರೆ ಮುಗೀತು, ಸಾಂಬಾರು ರೆಡಿ ಆಗಿಬಿಡ್ತೈತಿ. ಅದು ಹಿಂದಗಡೆ ಕುದಿಯಾಕಿಟ್ಟೀನಿ, ಇಲ್ಲಿ ಮುಂದ್ಗಡೆ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಅದು ಒಗ್ಗರಣೆ ಕೊಡೋದು ನಾನು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿತ್ತು ಅಂತ ಅನ್ಕೊನಿ, ಆದ್ರೆ ಅದು ನೋಡಿರಿ ಕ್ಯಾಪ್ಚರ್ ಆಗಿಲ್ಲ. ಆ ಕಡೆ ಮುದ್ದೆ ಮಾಡೋಕೆ ಇಟ್ಟಿದ್ದೆ ನಾನು, ನಮ್ಮ ಮನೆಯವರು ಅರ್ಜೆಂಟ್ ಮಾಡಕತ್ತಿದ್ರು, ಹಾಗಾಗಿ ಎರಡೂ ಸೈಡ್ ಒಂದೊಂದು ಮಾಡಕತ್ತಿದ್ದೆ ನಾನು. ಈ ಕಡೆ ಸಾಂಬಾರಿಗೇನು ಒಗ್ಗರಣೆ ಕೊಟ್ನಿ, ಆ ಕಡೆ ಮುದ್ದೆ ನೋಡಿರಿ ಮಾಡೋಕೆ ಇಟ್ಟಿದ್ನಿ. ಸ್ವಲ್ಪ ನೀರು, ಆಮೇಲೆ ಒಂಚೂರು ಹಿಟ್ಟು ಹಾಕಿ ಮೊದಲ ನಾನು ಕುದಿಯಾಕಿಟ್ಟಿದ್ನಿ ಗಂಜಿಗತೆ ಮಾಡಿ. ಅದು ಕುದಿ ಬಂದಮೇಲೆ ಇವಾಗ ರಾಗಿ ಹಿಟ್ಟನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾನು ಸ್ವಲ್ಪನ ಮಾಡಾಕತ್ತಿದ್ನಿ. ಅದು ದೊಡ್ಡ ದೊಡ್ಡ ರಾಗಿ ಮುದ್ದೆ ಕಟ್ಟಿದ್ರೆ ಒಂದು 3 ಅಥವಾ 4 ಹಾಕಿದ್ದು ಅಷ್ಟೆ. ಆದ್ರೆ ನಾನು ಸಣ್ಣ ಸಣ್ಣ ಮುದ್ದೆ ಕಟ್ಟಿದ್ನಿ, ಭಾಳ ಅಂದ್ರೆ ಭಾಳ ಸಣ್ಣ ಕಟ್ಟಿದ್ನಿ. ಹಾಗಾಗಿ ಒಂದು 5 ಏನೋ ಆಗಿದ್ದು ನೋಡ್ರಿ ಇವತ್ತು. ರಾಗಿ ಮುದ್ದೆನ ಈ ಥರ ದಪ್ಪ ತಳ ಇರೋ ಪಾತ್ರೆಯಲ್ಲಿ ನಾನು ಮಾಡ್ಕೊಂಡಿರ್ತೀನಿ. ಮುಂಚೆ ಎಲ್ಲ ರಾಗಿ ಮುದ್ದೆ ಮಾಡೋಕ್ಕೆ ಬರ್ತಿರಲಿಲ್ಲ, ಆದರೆ ಇವಾಗ ಕಲ್ತ್ಕೊಂಡಿದ್ದೀನಿ. ಆದ್ರೆ ಇಷ್ಟೆಲ್ಲ ಮಾಡ್ತಿದ್ನಿ, ನನಗೆ ಮುದ್ದೆ ಕಟ್ಟಕ್ಕೆ ಬರ್ತಿರಲಿಲ್ಲ. ಇವಾಗ ಸಿಲಿಕಾನ್ ಶೀಟ್ ತೊಗೊಂಡಾಗಿಂದ ನಾನಂತೂ ಆರಾಮಾಗಿ ಮುದ್ದೆನ ಕಟ್ತೇನೆ ನೋಡಿರಿ. ಎಲ್ಲ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದೆರಡು ನಿಮಿಷ ನಾನು ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಆ ಥರ ಬೇಯಿಸ್ಕೊಂಡೆ ನಾವು ತಿನ್ನಬೇಕು, ಇಲ್ಲಾಂದ್ರೆ ಅದು ಹೊಟ್ಟೆಗೆ ಹತ್ತಂಗಿಲ್ಲ. ಹಾಗಾಗಿ ಫಸ್ಟೇ ಎಲ್ಲ ನಾನು ಸ್ಟೀಮ್ ಮಾಡ್ಕೊಂಡು ಇವಾಗ ಸಿಲಿಕಾನ್ ಶೀಟ್ ಮೇಲೆ ನಾನು ಅದು ಹಿಟ್ಟು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಹಿಟ್ಟು ಹಾಕೊಳಕತ್ತೀನಿ ನೋಡಿರಿ. ಈ ಶೀಟದನ್ನು ಸುಮಾರು ಜನ ಲಿಂಕ್ ಕೇಳಾಕತ್ತಿದ್ರಿ, ನಾನು ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಮತ್ತು ಹಂಗೆ ಟ್ಯಾಗ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿರಿ, ತರಿಸ್ಕೊಳ್ರಿ.
ಭಾಳ ಅಂದ್ರೆ ಭಾಳ ಯೂಸ್ ಆಗ್ತದೆ ನೋಡ್ರಿ ಇದು. ಬಿಸಿದು ನಮಗೇನು ಕೈಲೇ ಮುಟ್ಟೋಕ್ಕಾಗಂಗಿಲ್ಲ, ಅವಾಗ ನಾವು ಈ ರೀತಿ ಇದ್ರೊಳಗೆ ಹಾಕಿ ಕಲಿಸ್ಕೋಬೋದು. ಅದೇನು ಬಿಸಿ ಹತ್ತಂಗಿಲ್ಲ ಮತ್ತು ಇದು ಏನು ಕರಗೋದಿಲ್ಲ. ಎಷ್ಟೇ ಬಿಸಿ ಹಾಕಿದ್ರೂ ಏನೂ ಕರಗೋದಿಲ್ಲ ನೋಡಿರಿ. ಈ ರೀತಿ ನಾವು ಮಾಡ್ಕೋಬೋದು. ನಾನಂತೂ ಅಕ್ಕಿ ರೊಟ್ಟಿ ಮಾಡುವಾಗ, ರಾಗಿ ಮುದ್ದೆ ಮಾಡುವಾಗ ಈ ಶೀಟನ್ನು ಯೂಸ್ ಮಾಡ್ಕೋತೀನಿ. ಒಂಚೂರು ಗಂಟು ಇಲ್ಲದೆ ಇರೋ ಥರ ನೋಡಿರಿ ನಾವು ಕಲಿಸ್ಕೋಬೋದು. ಈಗ ಹಂಗೆ ಕೈಲೇ ಮುಟ್ತೇವಂದ್ರೆ ಮುಟ್ಟೋಕ್ಕಾಗಂಗಿಲ್ಲ. ಒಂದು ಸ್ವಲ್ಪ ತುಪ್ಪ ಹಾಕಿ ನಾನು ಇದನ್ನು ಮಿದ್ಕೊಳಕತ್ತೀನಿ. ಈ ರೀತಿ ಚೆಂದಾಗೆ ಎಲ್ಲ ಸಾಫ್ಟ್ ಆಗೋವರೆಗೂ ನಾನು ಇದನ್ನು ಚೆಂದಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಮುದ್ದೆ ಕಟ್ತೇನೆ ನೋಡಿರಿ. ಈ ಶೀಟಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತೆ ನನಗೆ. ಇದೇನು ಭಾಳ ರೇಟೂ ಇಲ್ಲ, 130 150 ಒಳಗೆ ಬಂದುಬಿಡ್ತೈತಿ ಇದು. ಚಲೋ ಐತೆ ನೋಡಿರಿ, ವರ್ತ್. ನಾವು 150 ರೂಪಾಯಿ ಕೊಟ್ಟು ತೊಗೊಂಡ್ರೂ ಅಗದಿ ವರ್ತ್ ಐತಿ. ನಾನಂತೂ ಇವಾಗ ಎಷ್ಟು ದಿವಸದಿಂದ ಇದನ್ನೇ ಯೂಸ್ ಮಾಡಾಕತ್ತೀನಿ. ಇದ್ರ ಮೇಲೆ ನಾನು ಅಕ್ಕಿ ರೊಟ್ಟಿ ಮಾಡ್ತೀನಿ, ಆಮೇಲೆ ರಾಗಿ ರೊಟ್ಟಿ ಮಾಡ್ತೀನಿ, ಹೋಳ್ಗೆ ಮಾಡ್ತೀನಿ, ಎಲ್ಲನೂ ಇದ್ರ ಮೇಲೆ ಮಾಡ್ತೇನೆ ನೋಡಿರಿ. ನನಗಂತೂ ಭಾಳ ಯೂಸ್ ಆಗೈತಿ. ನಿಮಗೂ ಬೇಕಂದ್ರೆ ನೀವು ತರಿಸ್ಕೊಳ್ರಿ, ಲಿಂಕನ್ನು ಕೊಟ್ಟಿರ್ತೀನಿ. ಇವಾಗ ರಾಗಿ ಮುದ್ದೆ ಮಾಡಾಕತ್ತೀನಿ ನೋಡಿರಿ. ನಮ್ಮ ಮನ್ಯಾಗ ಯಾವ್ದ್ಯಾವ್ದು ನಾನು ಆನ್ಲೈನಿಂದ ತರಿಸಿದ್ದೇನಲ್ಲ ಪ್ರಾಡಕ್ಟು, ಅವಕ್ರದ್ದು ಎಲ್ಲ ಪ್ರಾಡಕ್ಟ್ನು ನಾನು ಎಲ್ಲ ವೀಡಿಯೋದಲ್ಲಿ ಟ್ಯಾಗ್ ಮಾಡಿರ್ತೀನಿ. ಒಂದು ಸಾರಿ ಚೆಕ್ ಮಾಡಿರಿ, ಬೇಕಂದ್ರೆ ನೀವು ತರಿಸ್ಕೊಳ್ರಿ. ಮುದ್ದೆ ನಾನು ಕಟ್ಟಿ ರೆಡಿ ಮಾಡೀನಿ. ಇವಾಗ ನಮ್ಮ ಮನೆಯವ್ರಿಗೆ ನಾನು ಊಟಕ್ಕೆ ಹಾಕಿ ಕೊಡಬೇಕು. ಅವರು ಮುದ್ದೆ ತಿಂದು ಹೋಗ್ತಾರೆ. ಆಮೇಲೆ ನಾನು ಸಾನ್ವಿ ಇಬ್ಬರು ಊಟ ಮಾಡ್ಕೊಳ್ಬೇಕು. ಇವತ್ತು ಬೆಳಗ್ಗೆನ ಮುದ್ದೆ ತಿನ್ನತ್ತೇವೆ ನೋಡಿರಿ. ಯಾವಾಗಲೂ ಹೀಗೆಲ್ಲ ಏನು ಬೆಳಗ್ಗೆ ನಾವು ಮುದ್ದೆ ತಿನ್ನಲ್ಲ, ಮಧ್ಯಾಹ್ನ ಅಥವಾ ರಾತ್ರಿಗೆ ಮಾಡಿರ್ತೀನಿ. ಇವತ್ತು ಮಾತ್ರ ಬೆಳಗ್ಗೆ ಬೆಳಗ್ಗೆ ಮಾಡಿಬಿಟ್ಟೀನಿ. ನಮ್ಮ ಮನೆಯವ್ರು ಪೂಜೆ ಮಾಡಿ ಬರೋವರೆಗೂ ಅಂಥೇಳಿ ನಾನು ಒಂದು ಸ್ವಲ್ಪ ಮುದ್ದಿನೆಲ್ಲ ಹಾಟ್ ಬಾಕ್ಸಿಗೆ ಹಾಕೀನಿ, ಇನ್ನೊಂದು ಸ್ವಲ್ಪ ತಟ್ಟೆಗೆ ಹಾಕಿ ರೆಡಿ ಮಾಡಾಕತ್ತಿದ್ನಿ. ಹೊರಗಡೆ ಇಟ್ಟಿವಿ ಅಂದ್ರೆ ತಣ್ಣಗಾಗಿಬಿಡ್ತಾವೆ, ಹಾಗಾಗಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ನಿ. ನಮ್ಮ ಮನೆಯವ್ರು ಬಂದಮೇಲೆ ನೋಡಿರಿ ಅವರಿಗೆ ತಟ್ಟೆಗೆ ಹಾಕಿ ಕೊಡಾಕತ್ತೀನಿ. ಸಣ್ಣ ಸಣ್ಣ ಮುದ್ದೆ ಕಟ್ಟಿದ್ನ್ಯಾನ, ಇದೆರಡು ಸೇರಿಸಿ ಒಂದು ಮುದ್ದೆ ಕಟ್ತಾರೆ ಈ ಕಡೆ ಸೈಡೆಲ್ಲ. ಆದ್ರೆ ಅಷ್ಟು ದಪ್ಪ ಆದ್ರೆ ಅದೇನೋ ತಿನ್ಬೇಕಂತ ಅನ್ಸಂಗಿಲ್ಲ. ಹಾಗಾಗಿ ಸಣ್ಣ ಸಣ್ಣ ನಾವು ಉಂಡೆ ಕಟ್ತಾವಲ್ಲ ಅಷ್ಟು ಕಟ್ಟಿದ್ದೀನಿ ನೋಡಿರಿ ನಾನು. ಸಣ್ಣ ಸಣ್ಣ ಮುದ್ದೆ ಮಾಡಿದ್ನಿ. ಇವಾಗ ಪಲ್ಯ ಮತ್ತು ಸಾಂಬಾರು ಹಾಕಿ ಕೊಡಾಕತ್ತೀನಿ. ನನಗಂತೂ ಈ ಸಾಂಬಾರು ಪಲ್ಯ ಭಾಳ ಇಷ್ಟ ಆಗ್ತೈತಿ. ಹಂಗೆ ನಾವು ಬೀನ್ಸು ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಬಸ್ಸಾರು ಮಾಡ್ತೀವಲ್ಲ, ಅದು ಅಷ್ಟೇ ನನಗೆ ಫೇವ್ರೇಟು ನೋಡಿರಿ. ಇವಾಗ ಬೆಳಗಿನ ನಾಷ್ಟ ರೆಡಿ ಆಯಿತು. ನಮ್ಮ ಮನೆಯವ್ರ ಬಾಕ್ಸನ್ನು ರೆಡಿ ಮಾಡಿದ್ದೇನೆ ನೋಡಿರಿ. ಇವತ್ತು ಗಾಜಿನ ಡಬ್ಬದಲ್ಲಿ ಹಾಕಿ ಕೊಡಾಕತ್ತಿದ್ನಿ. ಸಾಂಬಾರು ಹಾಕಕ್ಕೆ ಅದು ಡಬ್ಬಿ ಹಾಳಾಗಿತ್ತು, ಲಾಕ್ ಆಗ್ತಿರಲಿಲ್ಲ. ಹಾಗಾಗಿ ಇದು ಗಾಜಿನ ಡಬ್ಬಿ ಒಳಗೆ ಹಾಕಿ ಕೊಡತ್ತೀನಿ. ಇದು ಒಂಚೂರು ಏನು ಸೋರಂಗಿಲ್ಲ, ನಾವು ಎಷ್ಟು ತೆಳುವಾಗಿರೋದು ಸಾಂಬಾರೆಲ್ಲ ಹಾಕಿದ್ರೂ ಒಂಚೂರು ಲೀಕ್ ಆಗಂಗಿಲ್ಲ. ಹಾಗಾಗಿ ಇದ್ರೊಳಗೆ ಹಾಕಿ ಕೊಡತ್ತೀನಿ. ನಮ್ಮ ಮನೆಯವ್ರದ್ದು ದಿನ ಏನು ಕಳಿಸ್ತೀನಿಲ್ಲ ಬಾಕ್ಸು, ಒಂದಷ್ಟೆಲ್ಲ ಹಾಳಾಗಿದ್ದವು. ಅದಕ್ಕಾಗಿ ಈಗ ಹೊಸ ಬಾಕ್ಸ್ ತರೋವರೆಗೂ ಅಂತೇಳಿ ಈ ಗಾಜಿನ ಡಬ್ಬಿ ಒಳಗೆ ಕಳ್ಸಾಕತ್ತೀನಿ. ಇದ್ರಾಗ ಕಳ್ಸಾಕೇನು ಭಯ ಅಂದ್ರೆ ಅವರು ಎಲ್ಲಿ ಒಡ್ಕೊಂಡು ಬಂದುಬಿಡ್ತಾರಂತೇಳಿ ನಾನು ದಿನ ಕಳ್ಸಂಗಿಲ್ಲ. ಇವತ್ತು ಹೇಳಿ ಕೊಡಾಕತ್ತಿದ್ನಿ, ಹೊಸ ಡಬ್ಬಿ ಬುಕ್ ಮಾಡಿ ತರೋವರೆಗೂ ಈ ಬಾಕ್ಸಲ್ಲಿ ಕಳಿಸ್ತೀನಿ, ಹುಷಾರಾಗಿ ತೊಗೊಂಡೋಗಿ ಬರ್ರಿ ಅಂಥೇಳಿ ಅವ್ರು ಹ್ಞೂ ಅಂತಂದರು. ಹಾಗಾಗಿ ಕಳ್ಸಾಕತ್ತೀನಿ ನೋಡಿರಿ. ಇನ್ನು ಒಂದು ಹೊಸದ ಕ್ಯಾರಿಯರ್ ನಾನು ಬುಕ್ ಮಾಡಬೇಕು, ನೋಡಿ ಇಟ್ಟನಿ, ಅದನ್ನು ಬುಕ್ ಮಾಡ್ತೀನಿ. ಇವಾಗ ನಮ್ಮ ಮನೆಯವ್ರ ಬಾಕ್ಸು ರೆಡಿ ಆಯ್ತು ನೋಡಿರಿ.
ಇವಾಗ ನಾನು ನಾಷ್ಟ ಮಾಡಕತ್ತೀನಿ ನೋಡ್ರಿ. ಮುದ್ದೆ ಮಾಡಿದ್ನೆಲ್ಲ, ಆಮೇಲೆ ತಿಂದ್ರೆ ಮತ್ತು ಗಟ್ಟಿಯಾಗಿ ಬಿಡ್ತೈತೆ ಬಿಸಿ ಇದ್ದಾಗ ತಿಂದ್ರೆ ಅಂತೇಳಿ ಇವಾಗ ನಾನು ಮುದ್ದೆ ತಿನ್ನತ್ತೀನಿ. ಇವತ್ತು ನಾಷ್ಟ ಏನು ಮಾಡೋಕ್ಕೆ ಹೋಗಲಿಲ್ಲ, ಮುದ್ದೆ ಸಾಂಬಾರು ಪಲ್ಯ ರೈಸ್ ಎಲ್ಲ ಮಾಡಿಬಿಟ್ನಿ. ನಮ್ಮ ಮನೆಯವರು ಅವರು ಮುದ್ದೆ ತಿಂದು ಅನ್ನ ಸಾಂಬಾರು ಪಲ್ಯ ಕಟ್ಕೊಂಡು ಹೋದರು. ಕಿಚನ್ ನೋಡ್ರಿ ಹೆಂಗಾಗೈತಿ, ಏನು ಕ್ಲೀನ್ ಮಾಡಿಲ್ಲ. ಈಗ ಮೊದಲ ನಾಷ್ಟ ಮಾಡಿ ಆಮೇಲೆ ಇಷ್ಟು ಎಲ್ಲ ಪಾತ್ರೆ ತೊಳೆಯೋದವು, ತೊಳೆದು ಆಮೇಲೆ ಕ್ಲೀನ್ ಮಾಡ್ತೇನಂತ. ಮತ್ತೀಗ ನಾನು ಪಾತ್ರೆ ತೊಳ್ಕೊತ ನಿಂತ್ನಿ ಅಂದ್ರೆ ನಂದು ಊಟ ಎಲ್ಲ ಆರ್ಬಿಡ್ತೈತಿ, ಊಟ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ನೋಡ್ರಿ ಪೂಜೆ ಗೀಜೆ ಎಲ್ಲ ಮಾಡಿ ಹೋಗಿದಾರು. ಸಾನ್ವಿನೂ ಅನ್ನ ಸಾಂಬಾರು ತಿನ್ನತ್ತಾಳು, ಆಕಿ ಮುದ್ದೆ ಬೇಡ ಅಂತ ಆಕಿಗೆ, ಆಕಿ ಅನ್ನ ಸಾಂಬಾರು ಕಲಿಸ್ಕೊಟ್ಟೇನಿ, ಅದನ್ನು ತಿನ್ನಕತ್ತಾಳು. ನುಂಗಾಕೆ ಬರಲ್ಲ ಅಂತ ನೋಡ್ರಿ ಆಕಿಗೆ. ನಾವು ನೋಡ್ರಿ ಮುದ್ದೆ ಪಲ್ಯ ಸಾರು ನನ್ನ ಫೇವ್ರೇಟ್ ಇದು. ಭಾಳ ದಿವಸ ಆಗಿತ್ತು ಮಾಡೇ ಇರಲಿಲ್ಲ, ಅದಕ್ಕಾಗಿ ಇವತ್ತು ಬೆಳಗ್ಗೆನ ಮುದ್ದೆ ಮಾಡಿಬಿಟ್ಟು ನೋಡ್ರಿ. ಈಗ ನಾಷ್ಟ ಮಾಡಿ ನಾನು ಆಮೇಲೆ ಕಿಚನ್ ಕ್ಲೀನ್ನ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನಾಷ್ಟ ಮಾಡಿ ನಾನು ಇವಾಗ ಬಟ್ಟೆ ವಾಶ್ಗೆ ಹಾಕಾಕತ್ತೀನಿ ನೋಡಿರಿ. ಬಟ್ಟೆ ಎಲ್ಲ ವಾಷಿಂಗ್ ಮಷಿನ್ಗೆ ಹಾಕಿ ಹಂಗೆ ಸಾನ್ವಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ರೆಡಿ ಆಗಬೇಕು. ನಮ್ಮ ಮನೆಯವ್ರು ಬೆಳಗ್ಗೆ ಹೋದ್ರಂದ್ರೆ ಸಂಜೆಕನ ಬರ್ತಾರೋ, ಇನ್ನು ಇಡೀ ದಿವಸ ನಾನು ಸಾನ್ವಿ ಇಬ್ಬರೇ ಇರ್ತೀವಿ. ಬೆಳಗ್ಗೆ ಅವ್ರು ಹೋಗೋದ್ರೊಳಗಾಗೆ ನಮ್ಮದು ಅಡುಗೆ ನಾಷ್ಟ ಎಲ್ಲ ಮುಗಿದು ಬಿಟ್ಟಿರ್ತೈತಿ. ಮಧ್ಯಾಹ್ನದ ಮೇಲೆ ಸ್ವಲ್ಪ ಫ್ರೀಯಾಗಿ ಇರ್ತೀವಿ. ಹಾಗಾಗಿ ನಿಧಾನಕ್ಕೆ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ವಾಷಿಂಗ್ ಮಷಿನ್ಗೆ ಹಾಕೋದಿತ್ತು, ಹಾಗಾಗಿ ಇವಾಗ ವಾಷಿಂಗ್ ಮಷಿನ್ಗೆ ಹಾಕಾಕತ್ತೀನಿ. ಇನ್ನು ನಾನು ಪಾತ್ರೆ ಎಲ್ಲ ತೊಳಿಬೇಕು ನೋಡಿರಿ. ಈಗ ಪಾತ್ರೆನೂ ಎಲ್ಲ ತೊಳೆದು ಕಿಚನನ್ನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಸ್ನಾನ ಮಾಡ್ಕೊಂಡು ಬರಬೇಕು. ಸ್ನಾನಕ್ಕೂ ಮುಂಚೆನ ಕಿಚನ್ ಎಲ್ಲ ಕ್ಲೀನ್ ಮಾಡೀನಿ. ಇಷ್ಟು ಪಾತ್ರೆ ಇದ್ದು ನೋಡಿರಿ, ಎಲ್ಲನೂ ತೊಳೆದ್ನಿ. ಒಂದೇ ಒಂದು ಹಾಲಿನ ಪಾತ್ರೆ, ಅದು ಫುಲ್ ಗಟ್ಟಿಯಾಗಿತ್ತು, ಹಾಗಾಗಿ ನೀರು ಹಾಕಿ ಅದನ್ನು ನೆನೆ ಹಾಕಿ ಬಿಟ್ಟೇನಿ. ನಾನು ಹಂಗೆ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಸಾನ್ವಿಗೂ ರೆಡಿ ಮಾಡೀನಿ. ಆಕಿನೂ ರೆಡಿಯಾಗಿ ನಾನು ಸ್ನಾನ ಮಾಡಿ ಬರೋವರೆಗೂ ಕಲರಿಂಗ್ ಮಾಡ್ಕೊತ ಕೂತಿದ್ಲು. ಆಮೇಲೆ ಸ್ನಿಗ್ಧ ಬಂದ್ಲು. ಸ್ನಿಗ್ಧ ಹಾಕಿ ಸ್ವಲ್ಪ ಹೊತ್ತು ಇಲ್ಲೇ ಆಟ ಆಡಿರು. ಆಮೇಲೆ ನಾವು ಮೇಲ್ಗಡೆ ಹೋಗ್ತೀವಿ ಅಂತೇಳಿ ಇವಾಗ ಮೇಲ್ಗಡೆ ಆಟ ಆಡಕ್ಕೆ ಹೊಂಟಾರ ನೋಡ್ರಿ. ಸ್ಯಾಟರ್ಡೆ ಸಂಡೇ ಬಂದರೆ ಇಬ್ಬರು ಹಿಂಗೆ ಇವರು ಸ್ವಲ್ಪ ಹೊತ್ತಷ್ಟೇ ಇಲ್ಲಿ ಆಡ್ತಾರೋ, ಯಾಕಂದ್ರೆ ನಮ್ಮ ಮನ್ಯಾಗ ಅಷ್ಟೊಂದು ಜಾಗ ಇಲ್ಲ ಅವ್ರಿಗೆ ಆಟ ಆಡೋಕ್ಕೆ. ಅದಕ್ಕಾಗಿ ಅವರು ಮ್ಯಾಲೆ ಟೆರಸ್ ಮೇಲೆ ಆರಾಮಾಗಿ ಆಟ ಆಡ್ತಾರೋ. ಹಾಗಾಗಿ ಮ್ಯಾಲೆ ಹೋಗ್ತೀವಿ ಅಂತೇಳಿ ಮ್ಯಾಲೆ ಹೊಂಟಿದ್ರು ನೋಡ್ರಿ ಇಬ್ಬರು. ಸಾನ್ವಿದ ಡ್ಯಾನ್ಸ್ ಕ್ಲಾಸಿನ ಡ್ರೆಸ್ ಅದು, ಆಕಿ ಹಾಕೋತೇನೆ ಅಂತೇಳಿ ಇವತ್ತು ತೆಗೆದು ಅದನ್ನ ಹಾಕ್ಕೊಂಡಿದ್ಲು. ಇಷ್ಟು ದಿವಸ ತೆಗೆದಿಟ್ಬಿಟ್ಟಿದ್ನೇನ, ಯಾರಿಗ್ಯಾರು ಕೊಟ್ರಾತಂಥೇಳಿ ಇಟ್ಟಿದ್ನಿ. ಆಕಿ ನಾನು ನಿನ್ನ ಥರ ಹಾಕೋತೀನಮ್ಮ ಪ್ಯಾಂಟು ಟಾಪು ಅಂಥೇಳಿ ನಾನು ಡೈಲಿ ಹಾಕೋತೇನಲ್ಲ ನೋಡ್ತಾಳು, ಅದಕ್ಕಾಗಿ ಇವತ್ತು ನಾನು ಹಾಕೋತೇನೆ ಅಂತೇಳಿ ಅದು ಡ್ರೆಸ್ಸನ್ನು ಹಾಕ್ಕೊಂಡಿದ್ಲು. ಅವರಿಬ್ಬರು ಮೇಲ್ಗಡೆ ಹೋದರು. ಇನ್ನು ನಾನು ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೋಬೇಕು. ಇನ್ನು ಎಡಿಟಿಂಗ್ ಕೆಲಸ ಮುಗಿಸಿ ಹಂಗೆ ವಾಷಿಂಗ್ ಮಷಿನ್ದು ವಾಶ್ಗೆ ಹಾಕಿದ್ನಲ್ಲ, ಅದು ವಾಶ್ ಆಗಿತ್ತು. ಅದಷ್ಟು ಬಟ್ಟೆ ಎಲ್ಲ ಒಣಗಿ ಹಾಕ್ಬೇಕು ನೋಡಿರಿ. ಇಷ್ಟು ಮಾಡಿದ್ರೆ ಇವತ್ತಿನ ಕೆಲಸ ಮುಗೀತು. ಇವಾಗಂತೂ ಚಳಿ ಇರೋದ್ರಿಂದ ಏನೂ ಕೆಲಸ ಮಾಡೋಕ್ಕಾಗಂಗಿಲ್ಲ, ಎಕ್ಸ್ಟ್ರಾ ಕೆಲಸಗಳು ಮಾಡೋಕ್ಕಾಗಂಗಿಲ್ಲ. ಡೈಲಿ ಏನು ರೊಟೀನ್ ಕೆಲಸ ಇರ್ತೈತಲ್ಲ ಅದಷ್ಟು ಮಾಡಬೇಕಷ್ಟೆ. ಅದಾದಮೇಲೆ ಸಂಜೆ ಮುಂದೆ ನಮ್ಮ ಮನೆಯವ್ರು ಬರಬೇಕಾದ್ರೆ ಪಾನಿಪುರಿ ತೊಗೊಂಡು ಬಂದಿದ್ದರು.
ಫೋನ್ ಮಾಡಿದರು ಏನು ತೊಗೊಂಡು ಬರ್ಬೇಕಂತೇಳಿ. ಪಾನಿಪುರಿ ಅಂತಂದ್ಲು ಸಾನ್ವಿ. ಹಾಗಾಗಿ ನನಗೆ ಸಾನ್ವಿಗೆ ಮತ್ತು ಅವರಿಗೆ ಮೂರು ಜನಕ್ಕೂ ಪಾನಿಪುರಿ ತೊಗೊಂಡು ಬಂದಿದ್ದರು. ಅವರು ಯಾವಾಗಲೂ ತಿನ್ನಲ್ಲ, ಇವತ್ತೇನೋ ಥಂಡಿ ಐತಲ್ಲ ಅವರು ತಿಂತಾನಂತೇಳಿ ತೊಗೊಂಡು ಬಂದಿದ್ದರು ನೋಡಿರಿ. ಇಲ್ಲಾಂದ್ರೆ ನನಗಿಬ್ಬರಿಗೆ, ನನಗೆ ಸಾನ್ವಿಗಿಬ್ಬರಿಗೆ ತೊಗೊಂಡು ಬಂದಿರ್ತಾರೆ, ಅವರು ತಿನ್ನಂಗಿಲ್ಲ. ಇವತ್ತು ಮೂರು ಜನಕ್ಕೆ ತಂದಿದ್ರಲ್ಲ, ಹಾಗಾಗಿ ಅವ್ರು ಆಮೇಲೆ ತಿಂತೀವಂದರು. ನಾನು ಸಾನ್ವಿ ಇಬ್ಬರು ಇವಾಗ ತಿನ್ನಾಕತ್ತಿದ್ದೀವಿ. ನಾನು ಮನೆಯೊಳಗೆ ಮಾಡ್ಬೇಕಂತನ್ನಿ, ಆದ್ರೆ ಅವರು ಇವತ್ತು ತೊಗೊಂಡು ಬಂದಾರ ನೋಡಿರಿ. ನಾನು ಇನ್ನೊಂದು ದಿವಸ ಮನೆಯೊಳಗೆ ಮಾಡ್ತೀನಿ. ಹಂಗೆ ಹಾಲು ಕಾಯಕಿಟ್ಟಿದ್ನಿ. ಇನ್ನು ಚಹಾ ಮಾಡಿಕೊಂಡು ಫಸ್ಟ್ ಪಾನಿಪುರಿ ತಿಂದು ಚಹಾ ಕುಡಿಬೇಕು. ಇವತ್ತೇನು ಅಡುಗೆ ಕೆಲಸ ಏನಿಲ್ಲ, ಇದೊಂದು ಸ್ವಲ್ಪ ತಿಂದು ಬೆಳಗ್ಗೆ ನಾನೇನು ಬಸ್ಸಾರು ಮತ್ತು ಅನ್ನ ಮಾಡಿದ್ನಲ್ಲ ಅದೇ ಇತ್ತು, ಅದನ್ನು ನಾನು ತಿಂದ್ರಾತಂತೇಳಿ ಇವತ್ತು ನಾನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಪಾನಿಪುರಿ ತಿಂದು ಸ್ವಲ್ಪ ಸ್ವಲ್ಪ ಅನ್ನ ಸಾಂಬಾರನ್ನ ತಿಂದು ಬಿಡ್ತೀವಿ. ಇವಾಗ ನಾವು ಪಾನಿಪುರಿ ತಿನ್ನಾಕತ್ತೀವಿ ನೋಡಿರಿ. ಹಂಗೆ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋಸ್ ಎಲ್ಲ ಹೆಂಗೆ ಬರತ್ತಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.